ನಮಸ್ಕಾರ. ಅತೀ ಬೇಗ ಸೈಟು, ಮನೆ, ಭೂಮಿ, ಅಪಾರ್ಟ್ಮೆಂಟ್, ಟೂ ವೀಲರ್ ಆಗ್ಬೋದು, ಫೋರ್ ವೀಲರ್ ಆಗ್ಬೋದು, ಈ ಒಂದು ರಾಶಿ ನಕ್ಷತ್ರಕ್ಕೆ ಬೇಗ ಆಗ್ಬಿಡುತ್ತೆ. ಇವರು ಒಂದು ಸ್ವಂತ ಶ್ರಮದಿಂದ ಅಥವಾ ತಂದೆಯ ಬಲದಿಂದ ಅಥವಾ ಪಿತ್ರಾರ್ಜಿತ ಆಸ್ತಿಗಳಿಂದಾದರೂ ಇವರಿಗೆ ಒಂದು ಖಂಡಿತವಾಗ್ಲೂ ಬಲ ಬಂದೇ ಬರುತ್ತೆ. ಸೈಟು, ಮನೆ, ಭೂಮಿ, land, apartment, two wheeler, four wheeler ಇವರು ತಗೊಂಡ್ಬಿಡ್ತಾರೆ. ಯಾವ ರಾಶಿ ನಕ್ಷತ್ರ ಗೊತ್ತಾ? ಮಕರ ರಾಶಿ ಶ್ರವಣ ನಕ್ಷತ್ರ, ಮಕರ ರಾಶಿ ಉತ್ತರಾಷಾಢ ನಕ್ಷತ್ರದವ್ರಿಗೆ ಇವರಿಗೆ 29ನೇ ವಯಸ್ಸಿನಿಂದ 48ನೇ ವಯಸ್ಸಿನೊಳಗಡೆ ಖಂಡಿತವಾಗ್ಲೂ ಈ ಒಂದು ಚಾನ್ಸಸ್, ಈ ಒಂದು ಲಕ್ಕು, ಈ ಒಂದು ಅದೃಷ್ಟ ಅವರ ಶ್ರಮದಿಂದ, ಅವರ ತಂದೆ ತಾಯಿ ಬಲದಿಂದ ಅಥವಾ ಪಿತ್ರಾರ್ಜಿತ ಆಸ್ತಿಗಳಿಂದ ಇವರಿಗೆ ಖಂಡಿತವಾಗ್ಲೂ ಸೈಟು, ಮನೆ ಯೋಗ ಅಂತೂ ಖಂಡಿತವಾಗ್ಲೂ ಬಂದೇ ಬರುತ್ತೆ, ಮಾಡ್ಕೊಂಡಿರ್ತಾರೆ. ಹಾಗಾದರೆ ಬೇರೆ ರಾಶಿ ನಕ್ಷತ್ರಗಳು ಎಲ್ರಿಗೂ ಯೋಗ ಇರುತ್ತೆ, ಬಟ್ ಟೈಮ್ ಬರಬೇಕು. 12 ರಾಶಿಗಳಲ್ಲಿ ಅತಿ ಬೇಗ ಸೈಟು, ಮನೆ ಯೋಗ ಬರ ಅಂತ ರಾಶಿ ನಕ್ಷತ್ರ ಯಾವುದಪ್ಪ ಅಂದರೆ ಮಕರ ರಾಶಿ ಶ್ರವಣ ನಕ್ಷತ್ರ, ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ. ಸ್ವಯಂಕೃತ ಅಪರಾಧ ಮಾಡ್ಕೊಂಡಾಗ ಯಾರೂ ಏನು ಮಾಡೋಕ್ಕಾಗಲ್ಲ. ನಮಸ್ಕಾರ.